ಎಲ್ಲರಿಗೂ ನಮಸ್ಕಾರ. ಸಮಸ್ತ ನಾಗರಿಕ ಬಂಧುಗಳಿಗೆ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಚರಣೆ ಮಾಡಲಿರುವ ಚಂದ್ರ ಯುಗಾದಿ ಹಬ್ಬ ಹಾಗೂ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಚರಣೆ ಮಾಡಲು ಮಾಡ ಮಾಡಲಿರುವ ಪವಿತ್ರ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾವು ಕೋರಕ್ಕೆ ಇಷ್ಟಪಡ್ತೇವೆ. ಎಲ್ಲರಿಗೂ ಶುಭವಾಗಲಿ. ಬೇಸಿಗೆಯ ಈ ಬರ ಬಿಸಿಲಿನಲ್ಲಿ ಭಗವಂತ ಮಳೆ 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 ಬೆಳೆ ಚೆನ್ನಾಗಾಗಲಿ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಎಲ್ಲರ ಬಾಳಲ್ಲಿ ಬೆಳಕಾಗಲಿ. ಎಲ್ಲ ಹಳೆಯ ಏನು ಒಂದು ಕೆಟ್ಟ ಘಟನೆಗಳು ನಡೆದಿದವೋ ಆ ಘಟನೆಗಳೆಲ್ಲ ತೊಲಗಲಿ, ಹೊಸ ಬಾಳದಂತೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಕೋರ್ತೇನೆ. ಹೊಸ ವರ್ಷದ ಶುಭಾಶಯ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು, ಹಾಗೆಯೇ ಪವಿತ್ರ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವೆಲ್ಲರೂ ಒಟ್ ಒಗ್ಗಟ್ಟಾಗಿ ಭಾರತಾಂಬೆಯ ಮಕ್ಕಳಿನಂತೆ ಸೌಹಾರ್ದತೆಯಿಂದ ಸಮಾನತೆಯಿಂದ ಬದುಕುತ್ತಾ ಇದ್ದೇವೆ ನಮ್ಮ ಭಾರತ ದೇಶದಲ್ಲಿ. ಎಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ಸಂದೇಶವನ್ನು ಸಾರುವ ನಿಟ್ಟಿನಲ್ಲಿ ಎಲ್ಲರಿಗೂ ಶುಭಾಶಯನ ಕೋರ್ತಾ ಕೋರ್ತಾ ಇದ್ದೀವಿ. ಧನ್ಯವಾದ. ನನ್ನ ಹೆಸರು ಎ ಅಬ್ದುಲ್ ಮಾಲಿಕ್, ಕರ್ನಾಟಕ ಕಾವಲು ಪಡೆ ತಾಲೂಕು ಅಧ್ಯಕ್ಷರು.
ಮತ್ತೆ ಮಳೆ ಬೆಳೆ
ಎಲ್ಲರಿಗೂ ನಮಸ್ಕಾರಗಳು.
ಮತ್ತೆ ಮಳೆ ಬೆಳೆ ಚೆನ್ನಾಗಿ.
ನಾಳೆ ಒಂಬತ್ತನೇ ತಾರೀಕು ಯುಗಾದಿ ಹಬ್ಬದ ಹೊಸ ವರ್ಷದ ಶುಭಾಶಯವನ್ನು ಇಡೀ ನಮ್ಮ ನಾಡಿನ ಜನತೆಗೆ ಕೋರುತ್ತಿದ್ದೇವೆ. ನಮ್ಮ ಈ ಕಾವಲು ಪಡ ವತಿಯಿಂದ ಎಲ್ಲರೂ ಆರೋಗ್ಯ, ಆಯುಸ್ಸು, ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿಕೊಂಡು ಶುಭ ಕೋರ್ತಾ ಇದ್ದೀವಿ. ಹಾಗೂ ರಂಜಾನ್ ಹಬ್ಬ ಇದೆ, ಅವ್ರಿಗೂ ನಾಗರಿಕರು ನಮ್ಮ ಪ್ರತಿಯೊಬ್ಬರು ಕನ್ನಡಿಗರಿಗೂ ಮುಸ್ಲಿಂ ಬಾಂಧವರಿಗೂ ನಾವು ರಂಜಾನ್ ಹಬ್ಬದ ಶುಭಾಶಯನ್ನು ಕೋರ್ತಾ ಇದ್ದೀವಿ ಅಂಥೇಳಿ ನಾವು ಈಗ ಶುಭ ಕೋರ್ತಾ ಇದ್ದೀವಿ.
ಸಮಸ್ತ ಕರ್ನಾಟಕದ ಹಿಂದೂ ಜನತೆಗೂ ಹಾಗೂ ಮುಸ್ಲಿಮ್ಸ್ ಬಾಂಧವರಿಗೂ ಗೌ ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಸೌಹಾರ್ದಯುತದಿಂದ ಸಮರ್ಥ ನಾಡಿನ ಜನತೆಗೂ ಕೂಡ ಒಂದು ಸಮಾನತೆಯಿಂದ ಸಹ ಬಾಳ್ವೆಯನ್ನು ನಡೆಸಬೇಕಂತ ತಮ್ಮಲ್ಲಿ ಕೊಡ್ತಾ ಈ ಈ ಶುಭ ಸಮಯದಲ್ಲಿ ಒಂದು ಎರಡು ಮಾತುಗಳನ್ನ ಮಾಡ್ತಾ ಮಾತಾಡ್ತಾ ನಾನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್.
ಹಬ್ಬದ ಶುಭಾಶಯಗಳು. ನಾಳೆ ಏಪ್ರಿಲ್ ಒಂಬತ್ತನೇ ತಾರೀಕು ಮಂಗಳವಾರ ಯುಗಾದಿ ಹಬ್ಬದ ಬೇವು ಮತ್ತು ಬೆಲ್ಲ ಅಂದರೆ ಕಹಿ ಮತ್ತು ಸಿಹಿ ಇವೆರಡೂ ಇದ್ರೇ ಮನುಷ್ಯನ ಜೀವನ ಬಾಳ್ಮೆಯಲ್ಲಿ ಬಾಳ್ವಿಕೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕಹಿ ಬೇ ಸಿಹಿ ಎರಡು ಇದ್ರೇ ಬಾ ಬಾಳ್ವಿಕೆ ಮಾಡಬೇಕಾದ್ದು. ಆದ್ದರಿಂದ ಈ ದೇಶದ ಭಾರತದ ಜನತೆಯ ಪರವಾಗಿ ಹಾಗೂ ಯುಗಾದಿ ಹಬ್ಬದ ಪರವಾಗಿ ಎಲ್ಲರಿಗೂ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಕರ್ನಾಟಕ ಕಾವಲು ಪಡೆಯ ಕಸ್ಬಾ ಹೋಬಳಿ ಅಧ್ಯಕ್ಷರಾದ ಎಸ್ ರಾಜು ಆದ ನಾನು ತಮ್ಮೆಲ್ಲರಿಗೂ, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಎಲ್ಲರಿಗೂ ಕೂಡ, ಮನೆ ಮಂದಿಯವರಿಗೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀನಿ.